ಅದು ಕುಲ್ಲುನತ್ತು ಬಕ್ಕ ಕಲ್ಪಡ ಅದು ಆರು ಇಂಚ ಮಲ್ತೇಡ ಆಪುಜಿ ಆರು ಇಂಚ ಮಲ್ತೇಡ
ಈಗ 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 ಸರ್, ಈಗ ಇದು
ಒಂದ್ ಸೆಕೆಂಡ್ ಒಂದ್
ಆಪುಜಿ
ರೆಕಾರ್ಡ್ ಆಗುತ್ತಾ ಇದು?
ಸೆಕೆಂಡ್ ಆವಪ್ಪ ಕುಲ್ಲೆ ಕುಲ್ಲೆ ಮಲ್ಪಗ ಮಲ್ಪಚ್ಚ
ಈರ್ ಅಲ್ಪ ಪುನಗ ಆವಡಿ ನನ್ನ ಏಪಾಪುನು.
ತುಳು ಭಾಷೆದ ಬಗ್ಗೆ ಯಾಲ್ನ ಐತ ಬಗ್ಗೆ ಒಂತೆ ಪಂಡ ಬೇಗ ಅನುಮೋದನೆ ಆವಡೊಂದು ಪನ್ಪುನೆ.
ಆವಕ್ಕ ಏರ್ ಪನ್ನಿವಕ್ಕ ಫೈನಲ್ ಅವು ಆಯ್ತು.
ನನ್ನ ರಕ್ಷಣೆಗೆ ನೀವು ಬರ್ಬೇಕೀಗ. ಏನ್ ರಕ್ಷಣೆಗೆ ಬರ್ಬೇಕು ಅಂದ್ರೆ
ಮುಂದಿನ ದಿನಗಳಲ್ಲಿ ಮಂತ್ರಿ ಮಂತ್ರಿಗಳೇ
ಅಶೋಕ ಪೈ ಏನ್ ಬೇದ್ರ ಅಂತ ನನಗ್ ಗೊತ್ತಿಲ್ಲ.
ಒಂದ್ ಚರ್ಚೆ ಮಾಡ ಕುಡ್ದೊಮ್ಮೆ
ಮಂತ್ರಿಗಳೇ ಮುಂದಿನ ಮುಂದಿನ ದಿನಗಳಲ್ಲಿ ನೀವು ಕೂಡ ತುಳುವಲ್ಲಿ ಉತ್ತರ ಕೊಡುವಂಗಾಗಬೇಕು
ನನ್ ಮಾತಾಡಕ್ ಬಿಡ್ಬೇಕು ನೀನು.
ಒಂದ್ಸಪ ಕುಲ್ಲ
ಅಲ್ಲಲ್ಲ, ನನಗೆ ಇಲ್ಲಿ ಫಸ್ಟ್ ತುಳು ಬಗ್ಗೆ
ಹಾಗಾಗಬೇಕು.
ವೇದಾಸ್
ಆ ತುಳುವಲ್ಲಿ
ತಿಳ್ಕ
ಕುಲ್ಲೆ ವೇದಾಸ್ ಅವ್ರೆ ಅಶೋಕ ಮಾತಾಡ
ಮಾತಾಡುವಾಗ ಆಗ್ಬೇಕು. ಈಗ ಹೇಳಿದ ಅರ್ಥ ಆಯ್ತಾ ನಿಮ್ಗೆ?
ಮಾನ್ಯ ಸಭಾಧ್ಯಕ್ಷ, ನನ್ನ ರಕ್ಷಣೆ ಬರ್ಬೇಕು. ಕಾಮತ್ ನನಗೆ ತಮಿಳಿನ ಅದು ತುಳುದೊಳಗೆ ಏನ್ ಭೇದ ಅಂತ ನನಗೆ ಗೊತ್ತಿಲ್ಲ. ಏನ್ ಭೇದ್ನೋ ಹೊಗಳಿದ್ನೋ ಏನಂತ ನನಗೆ ಗೊತ್ತಿಲ್ಲ. ಅಶೋಕ್ ಪೈ ನನಗೇನೋ ಒಂದು ಒಳ್ಳೆ ಹೊಗಳಿದಾನಂತ ನನ್ನ ಅನಿಸಿಕೆ.
ನೋಡಿ, ನಮ್ಮ ತುಳು ಭಾಷೆ ನೋಡಿ.
ಆದ್ರೆ ದಯಮಾಡಿ ಇವ್ರು ನೀವು ಅವ್ರು ಏನೇನ್ ಬೇದ್ರು ಅನ್ನೋದನ್ನ ನನಗೆ ಹೇಳ್ಬೇಕು. ಯಾಕಂದ್ರೆ ಕಾಮತ್ ಯಾವಾಗ್ಲೂ ಪಾಸಿಟಿವ್ ಆಗಿ ಮಾತಾಡಂಗಿಲ್ಲ.
ಏ ಇಲ್ಲ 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 ನೀವು ಇಲ್ಲಿ ಕೂತಿದ್ದಾಗ ನೀವು ಇಲ್ಲಿ ಕೂತಿದ್ದಾಗ ಏನ್ ಮಾತಾಡಿದ್ರಿ ಮತ್ತೆ?
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಪ್ಪ ಕೂತ್ಕೊಳ್ಳಿ, ಇಲ್ಲಿ ಮಾತಾಡಬೇಡಿ.
ನನ್ನ ಮಾತಾಡಕ್ ಬಿಡಿ ಸರ್. ಈಗ ನೀವ್ ಎದ್ದ ನೀವ್ ಎದ್ರೆ ಇನ್ನೊಂದು ನೆನಪಾಗತ್ತ ನನಗ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ಮಂತ್ರಿ ಒಂದ್ ಸೆಕೆಂಡ್, ನಿಮ್ಗೆ ಅಲ್ಲಿ ಏನ್ ಸಂಶಯ ಬೇಡ.
ಮಾನ್ಯ ಸಭಾಪತಿಗಳೇ, ಹಾ ಬೇಡ, ಏನು ಏನು ಬೇದಿಲ್ಲ.
ನಮ್ಮ ತುಳು ನಮ್ಮ ತುಳು ನಮ್ಮ ತುಳುನಾಡಿನಲ್ಲಿ ಮತ್ತು ತುಳು ಮಾತಾಡುವವರು ಅದು ಬೈದ್ರು ಮತ್ತು ಹೊಗಳಿದ್ರು ಕೂಡ ಪ್ರೀತಿಯಲ್ಲದೆ ಕೋಪದಲ್ಲಿ ಇಲ್ಲ.
ಹಾ ಹಾ
ಅದಕ್ಕೆ
ಅಲ್ಲ, ಈಗ ನಮಗ ನಮಗೆ ನೀವು ಪ್ರೀತಿಯಿಂದ ಬೇಸಿರಿ ಅಂದಂಗ.
ನಮ್ಮ ಕೆಲಸವನ್ನು ಮಾಡಿ ಬೇಕು ಕೊಡಿ.
ಆ ಇಲ್ಲ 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 ಭಯ ಅದು ಕುಲ್ಲುನತ್ತು ಬಕ್ಕ ಕಲ್ಪಡ ಅದು ಆರು ಇಂಚ ಮಲ್ತೇಡ ಆಪುಜಿ ಆರು ಇಂಚ ಮಲ್ತೇಡ
ಈಗ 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 ಸರ್, ಈಗ ಇದು
ಒಂದ್
ಆಪುಜಿ
ರೆಕಾರ್ಡ್ ಆಗುತ್ತಾ ಇದು?
ಸೆಕೆಂಡ್ ಒಂದ್ ಸೆಕೆಂಡ್ ಆವಪ್ಪ ಕುಲ್ಲೆ ಕುಲ್ಲೆ ಮಲ್ಪಗ ಮಲ್ಪಚ್ಚ
ಈರ್ ಅಲ್ಪ ಪುನಗ ಆವಡಿ ನನ್ನ ಏಪಾಪುನು.
ತುಳು ಭಾಷೆದ ಬಗ್ಗೆ ಯಾಲ್ನ ಐತ ಬಗ್ಗೆ ಒಂತೆ ಪಂಡ ಬೇಗ ಅನುಮೋದನೆ ಆವಡೊಂದು ಪನ್ಪುನೆ.
ಆವಕ್ಕ ಏರ್ ಪನ್ನಿವಕ್ಕ ಫೈನಲ್ ಅವು ಆಯ್ತು.
ನನ್ನ ರಕ್ಷಣೆಗೆ ನೀವು ಬರ್ಬೇಕೀಗ. ಏನ್ ರಕ್ಷಣೆಗೆ ಬರ್ಬೇಕು ಅಂದ್ರೆ
ಮುಂದಿನ ದಿನಗಳಲ್ಲಿ ಮಂತ್ರಿ ಮಂತ್ರಿಗಳೇ ಮಂತ್ರಿಗಳೇ ಮುಂದಿನ
ಅಶೋಕ ಪೈ ಏನ್ ಬೇದ್ರ ಅಂತ ನನಗ್ ಗೊತ್ತಿಲ್ಲ.
ಚರ್ಚೆ ಮಾಡ ಕುಡ್ದೊಮ್ಮೆ
ನನ್ ಮಾತಾಡಕ್ ಬಿಡ್ಬೇಕು ನೀನು.
ಮುಂದಿನ ದಿನಗಳಲ್ಲಿ ನೀವು ಕೂಡ ತುಳುವಲ್ಲಿ ಉತ್ತರ ಕೊಡುವಂಗಾಗಬೇಕು
ಒಂದ್ಸಪ ಕುಲ್ಲ
ಅಲ್ಲಲ್ಲ, ನನಗೆ ಇಲ್ಲಿ ಫಸ್ಟ್ ತುಳು ಬಗ್ಗೆ
ಹಾಗಾಗಬೇಕು.
ವೇದಾಸ್
ಆ ತುಳುವಲ್ಲಿ
ತಿಳ್ಕ
ಕುಲ್ಲೆ ವೇದಾಸ್ ಅವ್ರೆ ಅಶೋಕ ಮಾತಾಡ
ಮಾತಾಡುವಾಗ ಆಗ್ಬೇಕು. ಈಗ ಹೇಳಿದ ಅರ್ಥ ಆಯ್ತಾ ನಿಮ್ಗೆ?
ಮಾನ್ಯ ಸಭಾಧ್ಯಕ್ಷ, ನನ್ನ ರಕ್ಷಣೆ ಬರ್ಬೇಕು. ಕಾಮತ್ ನನಗೆ ತಮಿಳಿನ ಅದು ತುಳುದೊಳಗೆ ಏನ್ ಭೇದ ಅಂತ ನನಗೆ ಗೊತ್ತಿಲ್ಲ. ಏನ್ ಭೇದ್ನೋ ಹೊಗಳಿದ್ನೋ ಏನಂತ ನನಗೆ ಗೊತ್ತಿಲ್ಲ. ಅಶೋಕ್ ಪೈ ನನಗೇನೋ ಒಂದು ಒಳ್ಳೆ ಹೊಗಳಿದಾನಂತ ನನ್ನ ಅನಿಸಿಕೆ.
ನೋಡಿ, ನಮ್ಮ ತುಳು ಭಾಷೆ ನೋಡಿ.
ಆದ್ರೆ ದಯಮಾಡಿ ಇವ್ರು ನೀವು ಅವ್ರು ಏನೇನ್ ಬೇದ್ರು ಅನ್ನೋದನ್ನ ನನಗೆ ಹೇಳ್ಬೇಕು. ಯಾಕಂದ್ರೆ ಕಾಮತ್ ಯಾವಾಗ್ಲೂ ಪಾಸಿಟಿವ್ ಆಗಿ ಮಾತಾಡಂಗಿಲ್ಲ.
ಏ ಇಲ್ಲ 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 ನೀವು ಇಲ್ಲಿ ಕೂತಿದ್ದಾಗ ನೀವು ಇಲ್ಲಿ ಕೂತಿದ್ದಾಗ ಏನ್ ಮಾತಾಡಿದ್ರಿ ಮತ್ತೆ?
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಪ್ಪ ಕೂತ್ಕೊಳ್ಳಿ, ಇಲ್ಲಿ ಮಾತಾಡಬೇಡಿ.
ನನ್ನ ಮಾತಾಡಕ್ ಬಿಡಿ ಸರ್. ಈಗ ನೀವು ಎದ್ದ ನೀವ್ ಎದ್ರೆ ಇನ್ನೊಂದು ನೆನಪಾಗತ್ತ ನನಗ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ಮಂತ್ರಿ ಒಂದ್ ಸೆಕೆಂಡ್, ನಿಮ್ಗೆ ಅಲ್ಲಿ ಏನ್ ಸಂಶಯ ಬೇಡ.
ಮಾನ್ಯ ಸಭಾಪತಿಗಳೇ, ಹಾ ಬೇಡ, ಏನು ಏನು ಬೇದಿಲ್ಲ.
ನಮ್ಮ ತುಳು ನಮ್ಮ ತುಳು ನಮ್ಮ ತುಳುನಾಡಿನಲ್ಲಿ ಮತ್ತು ತುಳು ಮಾತಾಡುವವರು ಅದು ಬೈದ್ರು ಮತ್ತು ಹೊಗಳಿದ್ರು ಕೂಡ ಪ್ರೀತಿಯಲ್ಲದೆ ಕೋಪದಲ್ಲಿ ಇಲ್ಲ.
ಹಾ ಹಾ
ಅದಕ್ಕೆ
ಅಲ್ಲ, ಈಗ ನಮಗ ನಮಗೆ ನೀವು ಪ್ರೀತಿಯಿಂದ ಬೇಸಿರಿ ಅಂದಂಗ.
ನಮ್ಮ ಕೆಲಸವನ್ನು ಮಾಡಿ ಬೇಕು ಕೊಡಿ.
ಆ ಇಲ್ಲ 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 ಭಯ.